ಮುಂದೆ ಒಂದು ಸಾಂಕೇತಿಕವಾದ ಪ್ರತಿಭಟನೆಯನ್ನು ಮಾಡಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ BJ Vijayakumar ಅವರು ಪಕ್ಷದ ವತಿಯಿಂದ ನಾಳೆ 3 ಗಂಟೆಗೆ ನಗರ ಪೊಲೀಸ್ ಕಮಿಷನರ್ ಕಚೇರಿ ಮುಂದುಗಡೆ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡುವಂಥದ್ದಕ್ಕೆ ಕರೆಯನ್ನು ಕೊಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಇಲ್ಲಿ ಒಬ್ಬ ಜೈಲ್ ವಾಚರು ಮಧುಕುಮಾರ್ ಅನ್ನುವಂಥ ವ್ಯಕ್ತಿ ಮಾನ್ಯ ಮುಖ್ಯಮಂತ್ರಿಗಳ ವಿರುದ್ಧ ಒಂದು ವಿಡಿಯೋ ಮಾಡಿ, 5.5 ನಿಮಿಷದ ಒಂದು ವಿಡಿಯೋ ಮಾಡಿ ಬಹಳ ಕೆಟ್ಟ ಪದಗಳನ್ನು ಉಪಯೋಗಿಸಿ ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿರುವಂಥದ್ದು, ಅವರ ಮಿಸಸ್ ಬಗ್ಗೆ, ಧರ್ಮಪತ್ನಿಯವರ ಬಗ್ಗೆ ಮಾತಾಡಿರುವಂಥದ್ದು ಬಹಳ ನೋವನ್ನು ತಂದಿದೆ ನಮಗೆ. ಕಾರ್ಯಕರ್ತರಲ್ಲಿ ತಾಳ್ಮೆ ಕಟ್ಟೆ ಒಡೆಯುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ವ್ಯಕ್ತಿ ಹಿನ್ನೆಲೆ ನೋಡಿದ್ರೆ ನೀವು ಅವನ ಫೇಸ್ಬುಕ್ಕಲ್ಲಿ ನಿರಂತರವಾಗಿ ಕಾರಾಗೃಹದಲ್ಲಿ BJP ಪರವಾಗಿ, RSS ಪರವಾಗಿ, ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ಮುಖಂಡಗಳ ವಿರುದ್ಧ, ಮುಸ್ಲಿಂ ಸಮುದಾಯದ ವಿರುದ್ಧ, ದಲಿತರ ವಿರುದ್ಧ ಪೋಸ್ಟ್ಗಳನ್ನು ಹಾಕುವಂಥದ್ದು, ವಿಡಿಯೋ ಮಾಡಿ ಹಾಕುವಂಥ ಕೆಲಸವನ್ನು ಕಳೆದ 5 ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದಾನೆ. ಇಷ್ಟೆಲ್ಲ ಮಾಡ್ತಾ ಇದ್ದರೂ ಕೂಡ ಇಲ್ಲೊಬ್ಬರು ಹೆಡ್ ಆಫ್ the department ಇದ್ದಾರೆ ಜೈಲಲ್ಲಿ, ಚೀಫ್ ಜೈಲ್ ಸೂಪರಿಂಟೆಂಡೆಂಟ್ ಅಂತ ಇದ್ದಾರೆ. ಅವ್ರ ಗಮನದಲ್ಲಿಲ್ವಾ ಇದು? ಇಲ್ಲ ಅವರೇ ಏನಾದರೂ ಉತ್ತೇಜನ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರಾ ಅನ್ನುವಂಥದ್ದು ನಮ್ಮಲ್ಲಿ ಸಂಶಯ ಇದೆ. ಈಗ ಇದರ ಬೇಸಿಸ್ ಮೇಲೆ, ಈ ವಿಡಿಯೋ ಆಧಾರದ ಮೇರೆಗೆ ಅವನನ್ನು ಸಸ್ಪೆಂಡ್ ಮಾಡಿದ್ದಾರೆ. KCSR section 11 sub class 1 2 ಪ್ರಕಾರ ಅವನ್ನ ತಾತ್ಕಾಲಿಕವಾಗಿ ಸಸ್ಪೆಂಡ್ ಮಾಡುವಂಥದ್ದಕ್ಕೆ ಅಧಿಕಾರ. ಸಸ್ಪೆಂಡ್ ಮಾಡಿದ್ರೆ ಸಾಲದು ನಮಗೆ. ಅವನ ವಿರುದ್ಧ FIR ಮಾಡುವಂಥದ್ದಕ್ಕೆ ನಾನು ಕಂಪ್ಲೇಂಟನ್ನು ಕೊಟ್ಟಿದ್ದೀನಿ DCP law and ಆರ್ಡರ್ಗೆ. ಅವನ ವಿರುದ್ಧ ಕೂಡಲೇ FIR ದಾಖಲೆ ಮಾಡಿ ಅವನ್ನ ಬಂಧಿಸಬೇಕು. He should be put behind the bars. ಒಬ್ಬ ಸರ್ಕಾರಿ ನೌಕರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಇಷ್ಟರ ಮಟ್ಟಿಗೆ, ಇಷ್ಟು ತುಚ್ಛವಾಗಿ, ಇಷ್ಟೊಂದು ಕಳಪೆಯಾಗಿ ಅಪ್ಪ ಅಮ್ಮ ಅಕ್ಕ ಎಲ್ಲ ಮಾತಾಡಿದ್ದಾನೆ ಅಂತಂದರೆ ಏನು ಅರ್ಥ ಇದು? ಎಲ್ಲಿ ಹೋಗ್ತಾ ಇದೆ? ಸಿದ್ದರಾಮಯ್ಯನವರು ಪಾಪ ಬಹಳ ತಾಳ್ಮೆಯಿಂದ ಎಲ್ಲ ಸಹಿಸ್ಕೊಂಡಿದ್ದಾರೆ ಅನ್ನುವಂಥದ್ದು ಇಟ್ಕೊಂಡು ಕಾರ್ಯಕರ್ತರು ಸಹಿಸ್ಕೊಬೇಕು ಅನ್ನುವಂಥದ್ದು ನಾವು ಮುಖ್ಯಮಂತ್ರಿಗಳು ಹೇಳಿದ್ರು ಇನ್ಮೇಲೆ ಒಪ್ಪುವಂಥ ಪರಿಸ್ಥಿತಿಲಿಲ್ಲ. ಅವನು ಯಾರೋ ಸ್ನೇಹಮಯಿ ಕೃಷ್ಣ ಅನ್ನುವಂಥ ಒಬ್ಬ ಆರ್ಟಿಸ್ಟು, ಈ ಥರ ಆರ್ಟಿಸ್ಟ್ಗಳನ್ನ ಕ್ರಿಯೇಟ್ ಮಾಡುವಂಥ ಕೆಲಸವನ್ನು BJPಯವರು JDSವರು ನಿರಂತರವಾಗಿ ಮೈಸೂರು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನು ವಿರೋಧಿಸಿ ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕರ್ತರು ಲಾ ಅಂಡ್ ಆರ್ಡರ್ನ ಯಾವ ಕಾರಣಕ್ಕೂ ಅವ್ರ ಕೈಗೆ ತಗೊಂಬಾರ್ದು ಅನ್ನುವಂಥದ್ದು ನಾವು ಬಹಳ ತಾಳ್ಮೆಯಿಂದ ಅವರಿಗೆ ಹೇಳುವಂಥ ಕೆಲಸವನ್ನು ಮಾಡಿದ್ದೀವಿ. ಇನ್ಮೇಲೆ ಆ ತಾಳ್ಮೆ ಪರೀಕ್ಷೆ ಮಾಡುವಂಥದ್ದಕ್ಕೆ ಅವಕಾಶ ಇಲ್ಲ. 3 ಗಂಟೆ ಒಳಗಡೆ ನಮ್ಮ ಅಧ್ಯಕ್ಷ ಹೇಳಿದರೆ ಅವರು ಮಾತಾಡ್ತಾರೆ. ಇಡೀ ಜಿಲ್ಲೆನಲ್ಲಿರುವಂಥ ಕಾಂಗ್ರೆಸ್ ಕಾರ್ಯಕರ್ತರು, ಸಂಘಟನೆಯವರು, ಸಿದ್ದರಾಮಯ್ಯನವರು ಸಿಂಪತೈಸರ್ಸು ಎಲ್ಲರೂ ಮೈಸೂರು ನಗರ ಪೊಲೀಸ್ ಕಮಿಷನರ್ ಕಚೇರಿಗೆ ನಾಳೆ 3 ಗಂಟೆಗೆ ಎಲ್ಲರೂ ಬರಬೇಕು. ಸಾವಿರಾರು ಸಂಖ್ಯೆಯಲ್ಲಿ ಬರುವಂಥ ಕೆಲಸ ಮಾಡಬೇಕು. ಇವನ್ನ ಬಂಧಿಸಬೇಕು, ಒಳಗಡೆ ಹಾಕಬೇಕು. ಇದಲ್ಲದೆ ಕೆಲವು BJP ಮುಖಂಡರುಗಳು, ಈ ಹಿಂದಿನ ಸಂಸದ, ಆಮೇಲೆ ಕೆಲವು ಇಲ್ಲಿ MLA, ಯಾರೋ ಒಬ್ಬ MLA ಗೆದ್ದಾನೆ, ಆಮೇಲೆ ಕೆಲವು ಮುಖಂಡರುಗಳು ಬಹಳ ಕೇವಲವಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಓಪನ್ನಾಗಿ ಬಂದು ಮಾತಾಡುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಮೂಡ ವಿಚಾರದಲ್ಲಿ ಬಹಳ ಕೆಟ್ಟದಾಗಿ ಸಿದ್ದರಾಮಯ್ಯನವ್ರನ್ನ ಕಳ್ಳ ಅನ್ನುವಂಥ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೂ ನಾವು ತಾಳ್ಮೆಯಿಂದ ಅದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇರುವಂಥ ಕೆಲಸವನ್ನು ಮಾಡಿದ್ವಿ. ಆದರೆ ಇನ್ನು ಮೇಲೆ ನಾವು ಸುಮ್ಮನೆ ಇರಲ್ಲ. ಕಾನೂನು ಅದ್ರ ಪಾಡಿಗೆ ಕಾನೂನು ಕೆಲಸನ ಮಾಡಲಿ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳನ್ನು, ನಮ್ಮ ಪಕ್ಷವನ್ನು, ನಮ್ಮ ಸರ್ಕಾರವನ್ನು ಡಿಫೆಂಡ್ ಮಾಡ್ಕೊಳ್ಳುವಂಥದ್ದು ನಮಗೆ ಶಕ್ತಿ ಇದೆ. ಪೊಲೀಸ್ನವ್ರು ಬೇಕಿಲ್ಲ ನಮಗೆ. We don't want police force. ಪೊಲೀಸ್ನವರು ಸೀರಿಯಸ್ ಆಗಿ ಮೈಸೂರಲ್ಲಿ ಇದ್ದಿದ್ದರೆ ಈ ಥರ ಅನಾಚಾರಗಳು ಇಲ್ಲೂ ಇಷ್ಟೊತ್ತಿಗೆ ಈ ಆಗುವಂಥದ್ದಕ್ಕೆ ಬಿಡ್ತಿರ್ಲಿಲ್ಲ. ಅದು ಕಂಟಿನ್ಯೂ ಆಗ್ತಾ ಇದೆ. ಯಾವನೋ ಒಬ್ಬ ಬೀದಿಲಿ ಬರ್ತಾನೆ, ರೋಡಲ್ಲಿ ನಿಂತ್ಕೊಂತಾನೆ, ಬಾಯಿಗೆ ಬಂದಂಗೆಲ್ಲ ಮುಖ್ಯಮಂತ್ರಿಗಳನ್ನ ವಿರುದ್ಧ ಮಾತಾಡ್ತಾನೆ. ಅದನ್ನು ನೋಡಿಕೊಂಡು ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಕೊಂಡು ನಿಲ್ಲುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಪೊಲೀಸಿಗೆ ನಾವು ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡುವಂಥ, ಸರ್ಕಾರದ ವಿರುದ್ಧ ಅದು ಬಹಳ ಅವಹೇಳನಕಾರಿಯಾಗಿ ಮಾತಾಡು. ವ್ಯವಸ್ಥಿತವಾಗಿ ಮಾತಾಡುವಂಥದ್ದು ಎಲ್ರಿಗೂ ಅಧಿಕಾರ ಇದೆ, ಫ್ರೀಡಮ್ ಆಫ್ ಸ್ಪೀಚ್ ಇದೆ. ಸರ್ಕಾರದ ಕಾರ್ಯವೈಖರಿಗಳನ್ನ ಟೀಕಿಸಲಿ, ವೈಯಕ್ತಿಕವಾಗಿ ಮಾತಾಡುವಂಥದ್ದು, ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡುವಂಥದ್ದು ಎಷ್ಟು ಮಟ್ಟಿಗೆ ಸರಿ? ಇದನ್ನು ನಾವು ಸಹಿಸಲ್ಲ, ಯಾವ ಕಾರಣಕ್ಕೂ ಸಹಿಸಲ್ಲ. ಮುಖ್ಯಮಂತ್ರಿಗಳು ಹೇಳಿದ್ರು ನಮಗೆ ಡೈರೆಕ್ಷನ್ಸ್ ಕೊಟ್ಟರು ನಾವು ಕೇಳುವಂಥ ಪರಿಸ್ಥಿತಿಲಿ ಇಲ್ಲ. ಇನ್ಮೇಲೆ ನಾವೇ ಡೈರೆಕ್ಟಾಗಿ ಆ BJP ಮುಖಂಡರುಗಳು ಮತ್ತು BJP JDS ಮುಖಂಡರುಗಳ ಮನೆಗಳಿಗೆ ಹೋಗಿ ಒಳಗಿಂದ ಹೊರಗಡೆ ಎಳ್ಕೊಂಬಂದು ನಾವು ಕೇಳುವಂಥ ಕೆಲಸವನ್ನು ಮಾಡ್ತೀವಿ ಅನ್ನುವಂಥದ್ದು ನಾನು ನಿಮಗೆ ಸುಮ್ಮನೆ.
ನಡಿ ಅಂತ ಮುಖ್ಯಮಂತ್ರಿಗಳ ಬಗ್ಗೆ ಬಟ್ ಇಷ್ಟೊಂದು ಕೀಳಾಗಿ ಮಾತಾಡ್ತಾನೆ ಅಂತಂದರೆ ಎಷ್ಟು ಮಟ್ಟಿಗೆ ವ್ಯವಸ್ಥೆ ಹಾಳಾಗ್ತಾ ಇದೆ ಅನ್ನೋದಕ್ಕೆ ಒಂದು ಕಾರಣ. ಮತ್ತು ನಾವು ಇವತ್ತು ಕಾಂಗ್ರೆಸ್ ಪಾರ್ಟಿ ಅನೌನ್ಸ್ ಮಾಡಿಲ್ಲ ಸ್ಟ್ರೈಕ್ ಮಾಡ್ತೀವಿ ಅಂತ. ಕೆಲವು ಸ್ನೇಹಿತರು, ಕೆಲವು ಕಾರ್ಯಕರ್ತರು, ಸಂಘ ಸಂಸ್ಥೆಯವರು ಚರ್ಚೆ ಮಾಡಿದ್ರು. ಅದರಿಂದ ನಾವು ಕೂಡ ಈ ಜಾಗಕ್ಕೆ ಬಂದಿದ್ದೀವಿ, ನಾವು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ನಾವು ಒಂದು ಹೇಳ್ತಾ ಇರೋದು ಏನಂತಂದರೆ, ಮಧುಕುಮಾರ್ ಸುಮಾರು 6-7 ವರ್ಷಗಳಿಂದ ಒಂದು ಪೊಲಿಟಿಕಲ್ ಪಾರ್ಟಿ ಬಗ್ಗೆ ಕೆಲಸ ಮಾಡ್ತಾ ಇದ್ದಾನೆ. ಕಾಂಗ್ರೆಸ್ ವಿರುದ್ಧವಾಗಿ ಕೆಲವು ಪೋಸ್ಟ್ಗಳನ್ನ ಹರಿಬಿಡ್ತಾ ಇದ್ದಾನೆ. ನಾಳೆ 3 ಗಂಟೆ ಒಳಗಡೆ ಮಧುಕುಮಾರ್ನ ಅರೆಸ್ಟ್ ಮಾಡಬೇಕು. ಇದಕ್ಕೆ ಕಾರಣವನ್ನು ಬಹಿರಂಗಪಡಿಸ್ಬೇಕು ಪೊಲೀಸ್ ಇಲಾಖೆ, ಏನಕ್ಕೆ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತ ಅರೆಸ್ಟ್ ಆಗಲೇಬೇಕು. ಜೊತೆಗೆ ಇಲ್ಲಿ ಏನಿದೆ CCB ಮತ್ತು ಸೈಬರ್ ಕ್ರೈಮ್, ನನಗನ್ಸಿದ್ದು ಏನಾದ್ರು ಇತ್ತೀಚಿನ ದಿನಗಳಲ್ಲಿ ಮೈಸೂರು ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಕೆಲವರು ನೋಡಿ, ಮೊನ್ನೆ ಮುಖ್ಯಮಂತ್ರಿಗಳಿಗೆ ಪಾಕಿಸ್ತಾನ ಧ್ವಜ ಕೊಟ್ಟು ಅವರು ಡ್ಯಾನ್ಸ್ ಮಾಡೋ ರೀತಿ ಈ ಥರದ್ದೆಲ್ಲ ನಡೀತಾ ಇದೆ.
ಪೋಸ್ಟರ್ಗಳು
ಪೋಸ್ಟರ್ಗಳನ್ನ ಬಿಡುಗಡೆ ಮಾಡ್ತಿದ್ದಾರೆ. ನೀವು ದಿನಕ್ಕೆ ನೂರಾರು ಜನ ಈ ಥರ ಮಾಡ್ತಾಯಿದ್ದಾರೆ. ಪ್ರತಿಯೊಂದಕ್ಕೂ ಕೂಡ ಒಬ್ಬ ಕಾಂಗ್ರೆಸ್ನ ಪದಾಧಿಕಾರಿಯಾಗಿ ಅಥವಾ ಪಾರ್ಟಿ ಪ್ರೆಸಿಡೆಂಟಾಗಿ ಪ್ರತಿಯೊಂದಕ್ಕೂ ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ. ನೀವು CCB, cyber crime ಇದನ್ನು ಭಾರಿ ಸೀರಿಯಸ್ ಆಗಿ ತಗೋಬೇಕಾಗುತ್ತೆ.
Suo motu
suo motu register ಮಾಡ್ಕೋಬೇಕಾಗತ್ತೆ, ಇಮಿಡಿಯೇಟಾಗಿ ಟ್ರೇಸ್ ಔಟ್ ಮಾಡಬೇಕಾಗತ್ತೆ. ಫೇಸ್ಬುಕ್ ID, ಈ ವಾಟ್ಸಪ್ ಗ್ರೂಪ್ಗಳು ಈ ಥರ ಆದಾಗ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗತ್ತೆ. ಅದರಿಂದ ಇದು ದಿನ ದಿನ ಜಾಸ್ತಿ ಆಗ್ತಾಯಿದೆ.
ನಿಮ್ಮ ಸರ್ಕಾರನೇ ಇರುವಾಗ ಅದೇ ಹೇಳ್ತಾರೆ.
ಅದಕ್ಕೆ ನಾನು ಹೇಳ್ತೇನೆ, ಅದನ್ನೇ ನಾನು ಹೇಳ್ತಾ ಇರೋದು.
ಇಂಥವ್ರಿಗೂ ನಾವು ಸುಮ್ಮನೆ ಇದ್ದೋ
ನಾವು ಹೇಳ್ತಾ ಇದ್ದೀವಿ, ನಾನು ಇಲ್ಲಿವರೆಗೆ ನಮ್ಮ ಸರ್ಕಾರ ಇದ್ರೂ ಕೂಡ ಭಾರಿ ಶಾಂತಿಯುತವಾಗಿ ನಾವು ನಡ್ಕೊಂಡಿದ್ವಿ. BJP ಏನಾಗ್ತಿತ್ತು ಅಂತ ಗೊತ್ತಿದೆ. ನಾವು ಇಲ್ಲಿವರೆಗೆ ಯಾವಾಗಲೂ ಕೂಡ ಕಾನೂನು ವ್ಯವಸ್ಥೆಗೆ ಭಾರಿ ಗೌರವ ಕೊಟ್ಕೊಂಡು ನಡ್ಕೊಂಡಿದ್ದೀವಿ. ಈಗಲೂ ಕೂಡ ಅವನನ್ನು ನಾಳೆ ಒಳಗಡೆ ಅರೆಸ್ಟ್ ಮಾಡಬೇಕು, 3 ಗಂಟೆ ಟೈಮ್ ಕೊಟ್ಟಿದ್ದೀವಿ. ನಾಳೆ ಅರೆಸ್ಟ್ ಮಾಡಲೇಬೇಕು, ನಾಳೆ 3 ಗಂಟೆ ಒಳಗಡೆ ಅರೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಅರೆಸ್ಟ್ ಮಾಡಲಿಲ್ಲ ಅಂತಂದರೆ ನಾಳೆ 3 ಗಂಟೆಗೆ ನಾಳೆ ಇಡೀ ಜಿಲ್ಲಾ ಕಾಂಗ್ರೆಸ್ಸು, ನಗರ ಕಾಂಗ್ರೆಸ್ಸು, ಮಹಿಳಾ ಕಾಂಗ್ರೆಸ್ಸು, ಯೂತ್ ಕಾಂಗ್ರೆಸ್ಸು ಮತ್ತು ಎಲ್ಲ ಸಂಘಟನೆಯವರು, ಬೇರೆ ಬೇರೆ ದಲಿತ ಸಮಾಜ ಸಂಘಟನೆಗಳು, ರೈತ ಸಂಘಟನೆಗಳು ಮತ್ತು ಪ್ರಗತಿಪರ ಸಂಘಟನೆಗಳು, ಸಾಹಿತಿಗಳು, ನಾಳೆ ನಾನೇ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ, ತಮ್ಮ ಮಾಧ್ಯಮದ ಮೂಲಕ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.
ಸಂಘಟನೆ.
ನಾಳೆ ಕಮಿಷನರ್ ಕಚೇರಿ ಮುಂದ್ಗಡೆ ಅದು ಎಲ್ಲಿವರೆಗೆ ಆಗುತ್ತೆ ಅಲ್ಲಿವರೆಗೆ ನಾವು ನಿರಂತರವಾಗಿ ಹೋರಾಟ ಮಾಡೋಕ್ಕೆ ಡಿಸೈಡ್ ಮಾಡ್ಕೊಂಡಿದ್ದೀವಿ. ರೈಟ್.